ನೀವು ಕರ್ನಾಟಕಕ್ಕೆ ಬರುವುದಕ್ಕೆ ಮುಂಚೆ ಬರ್ತೀರಿ ಅಂತ ಗೊತ್ತಾದಾಗ ವೈಎನ್ ಕೆ ಹೇಳಿದ್ರಂತೆ, ಒಬ್ಬರು ವರ್ಲ್ಡ್ ವರ್ಲ್ಡ್ ಕ್ಲಾಸ್ ಆ್ಯಕ್ಟ್ರ್ ಬರ್ತಿದ್ದಾರೆ ಕರ್ನಾಟಕಕ್ಕೆ ಅಂತ. ಆ ರೀತಿಯ ಪ್ರೀತಿಯನ್ನು ನಿಮ್ಮ ಮೇಲೆ ಅವರು ಇಟ್ಕೊಂಡಿದ್ದರು, ಆ ರೀತಿಯ ನಂಬಿಕೆಯನ್ನು ನಿಮ್ಮ ಮೇಲೆ ಇಟ್ಕೊಂಡಿದ್ದರು. ನಿಮ್ಮ ಆರಂಭದ ಮಾತುಗಳನ್ನು, ಅಂದರೆ ನಿಮ್ಮ ನಾಟಕದ ಬಗ್ಗೆ ಬಂದ ವಿಮರ್ಶೆಗಳನ್ನು ಅವರು ಓದಿ, ಆ ಕಾಲದಲ್ಲಿ ಆಗ ಇಂಟರ್ನೆಟ್ಟು ಇರಲಿಲ್ಲ, ಏನೂ ಇರಲಿಲ್ಲ, ಅವರು ಅದನ್ನು ಹಿಂದಿ ಮತ್ತು ಇಂಗ್ಲೀಷ್ ಪೇಪರನ್ನು ಓದಿ ನಿಮ್ಮನ್ನು ಅಷ್ಟು ಪ್ರೀತಿಯಿಂದ ಅಷ್ಟು ದೊಡ್ಡ ನಟ ಬರ್ತಿದ್ದಾನೆ ಅಂತ ಹೇಳಿ ಆಗಲೇ ಅನೌನ್ಸ್ ಮಾಡಿಬಿಟ್ಟಿದ್ರು ಅವರು.
ಹೌದು,
ಹೀಗೆ ಅವರು ಅನೌನ್ಸ್ ಮಾಡೋದ್ರಲ್ಲಿ ಭಾಳ ಇಂಪಾರ್ಟೆಂಟ್. ಗಿರೀಶ್ ಕಾರ್ನಾಡ್ ಬಂದಾಗಲೂ ಹೇಳಿದ್ರಂತೆ, ಒಬ್ಬ ವರ್ಲ್ಡ್ ಕ್ಲಾಸ್ ನಾಟಕಕಾರ ಬರ್ತಿದ್ದಾರೆ ಅಂತ. ಹೀಗೆ ಅವರಿಗೆ ಆ ಪ್ರತಿಭೆಯನ್ನು ಗುರುತಿಸುವಂಥ ಶಕ್ತಿ ಇತ್ತು. ಮತ್ತು ನೀವು ಪತ್ರಕರ್ತರ ಜೊತೆ ಇಟ್ಕೊಂಡಂಥ ಸಂಬಂಧ, ಅಂದರೆ ಕರ್ನಾಟಕದಲ್ಲಿ ನಮ್ಮ ಪತ್ರಕರ್ತರಿಗೆ ದೊಡ್ಡ ಸಮಸ್ಯೆ ಏನಂದರೆ ನಾವು ಮಾತನಾಡಬಲ್ಲ ನಟ ಇಲ್ಲ ಕನ್ನಡದಲ್ಲಿ. ಇಂಟೆಲಿಜೆಂಟ್ ಆ್ಯಕ್ಟರ್ ಅಂತ ನಮ್ಗೆ ಯಾರಾದ್ರು ಅನಿಸಿದರೆ, ಅಥವಾ ಒಂದು ರೀತಿ ಬುದ್ಧಿಜೀವಿ ನಟ ಅಂತ ಇವರನ್ನು ನಾವು ಓದ್ತಿದ್ದ ಟೈಮಲ್ಲಿ ಅವ್ರನ್ನ ಆ ರೀ ಆ ರೀತಿ ಆಗಿ ಕರಿತಾ ಇದ್ದರು. ಲಂಕೇಶ್ ಅವರ ಬಳಗದಲ್ಲಿದ್ದರು, ಲಂಕೇಶ್ ಪತ್ರಿಕೆಗೆ ಬರಿತಾ ಇದ್ದರು, ಶಣೈ ಅದನ್ನು ಭಾಳ ಹತ್ತಿರದಿಂದ ನೋಡಿದ್ದಾರೆ. ಆ ಕಾಲದಿಂದ ಪತ್ರಕರ್ತರಿಗೆ ಮಾತಾಡಬೇಕಾದ್ರೆ ಏನಾದರೂ ಯಾವುದಾದ್ರು ಕ್ರೂಷಿಯಲ್ ಪಾಯಿಂಟ್ ಬಂದಾಗ ಆ ಬಗ್ಗೆ ಕೇಳಬೇಕಿದ್ರೆ ನೀವೇ ಸಿಗ್ತಿದ್ದಿದ್ದು. ಇನ್ನೆಲ್ಲೂ ನಮಗೆ ಸರಿಯಾದ ಉತ್ತರ ಸಿಗ್ತಿರಲಿಲ್ಲ, ಗೌರವ ಕೂಡ ಸಿಗ್ತಿರಲಿಲ್ಲ. ನಂಗೆ ಗೊತ್ತಿದೆ ಚಿತ್ರರಂಗ ಹೇಗಿತ್ತು ಅಂತ. ನಿಮ್ಮ ಪತ್ರಕರ್ತರ ಒಡನಾಟದ ಬಗ್ಗೆ ಇವತ್ತು ಎಲ್ಲ ಸಂಪಾದಕರು ಇರೋದರಿಂದ ಒಂದು ಮಾತಾಡ್ಬೋದು ಅಂತ ನಂಗೆ ಅನಿಸುತ್ತೆ. ದಯವಿಟ್ಟು ಪತ್ರಕರ್ತರ ಒಡನಾಟ ಮತ್ತು ಸ್ನೇಹ ಅದ್ರ ಬಗ್ಗೆ ಹೇಳಬೇಕು ಅಂತ ಅನಿಸುತ್ತೆ.
ನಾನೀಗ ಮಾತಾಡ್ತಾ ಮಾತಾಡ್ತಾ ಈಗ ತಾನೇ ಹೇಳಿದೆ, ಕರಾವಳಿಯಲ್ಲಿ ನಾನು ಬೆಳೆದವನು. ಯಕ್ಷಗಾನ ನಮ್ಮ ಆಶ್ರಮದಲ್ಲಿ ಭಜನೆಗಳು, ಮಠದಲ್ಲಿ ಮಂತ್ರ, ಮಂತ್ರಘೋಷ, ವೇದಗಳು ಅವೆಲ್ಲ ಕಲ್ತಿದ್ದರೂ ಕೂಡ ನಟನಾಗಬೇಕು ಅನ್ನೋದು ನನ್ನ ಕನಸು ನನಸು ಇರಲಿಲ್ಲ. ನಂತರ ನನ್ನ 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 ಮುಂಬೈ ಕಳಿಸಿದಾಗಲೂ ಕೂಡ ನನಗೆ ನಾನು ಯಾವುದು ಎಲ್ಲೋ ಇಲ್ಲೂ ಸುಮಾರು ಹನ್ನೆರಡು ವಯ ವಯಸ್ಸಿಗೆ ಕಳಿಸಿದರು. ನನಗದು ಎಲ್ಲೋ ವಿ ಈ ಬೇರೆ ಲೋಕಕ್ಕೆ ಬಂದಂಥರ ಆಗಿ ನಾನು ಶಾಲೆ ಕಾಲೇಜು ಏನೋ ಮಾಡಬೇಕು ಅಂತ ಮಾಡಿದ್ನೇ ಹೊರತು ಅದರಲ್ಲಿ ಯಾವ ಒಂದು ಸಾಧನೆ ಮಾಡಲಿಲ್ಲ. ಇನ್ನೇನು ನನಗಿದು ಹೇಳಿದ್ದಲ್ಲ, ವಾಪಸ್ ಹೋಗೋದು ಅನ್ನೋ ಯೋಚನೆಯೂ ಮಾಡಿದ ಸಂದರ್ಭದಲ್ಲಿ ಇಬ್ಬರು ಮಹನೀಯರು ಸಿಕ್ಕಿದ್ರು. ಒಬ್ಬರು ಮುದೂರು ಪ್ರಭಾಕರ ಅಂತ ಅವರು, ಅವರು ನಾಟಕಕಾರರಾಗಿದ್ದರು. ಮತ್ತು ಅವ್ರ ಜೊತೆ ವೆಂಕಟರಾವ್ ತಲಗೇರಿ ಅಂತ ಅವರು ನಿರ್ದೇಶಕರಾಗಿದ್ದರು. ಅವ್ರ ಜೊತೆ ಮೂರು ನಾಟಕಗಳನ್ನು ಮಾಡುವ ಅವಕಾಶ ಸಿಕ್ತು. ಮಾಡ್ತೀಯಾ ಅಂತ ಕೇಳಿದರು.
ಮಾಡ್ತೀವಿ, ಟ್ರೈ ಮಾಡ್ತೀನಿ, ನೀವು ನನಗೆ ರಿಹರ್ಸಲ್ ಕೊಟ್ಟರೆ ಬಹುಶಃ ಅಂತ ಭಾಳ ಹೆಸಿಟೇಟ ಹೆಸಿಟೆಂಟಾಗಿ ಹೇಳಿದೆ. ಇಲ್ಲ ಇಲ್ಲ ರಿಹರ್ಸಲ್ ಕೊಡ್ತೀವಿ, ನಿನಗೇನು ಬರುತ್ತೆ ಹೇಳಿ ತೋರಿಸು ಅಂತ ಒಂದೆರಡು ಆಶ್ರಮದಲ್ಲಿ ಹಾಡೋ ಭಜನೆಗಳು, ಮಠದಲ್ಲಿ ಹೇಳೋ ಮಂತ್ರಗಳನ್ನೆಲ್ಲ ಹೇಳಿದ ಮೇಲೆ ಉಚ್ಚಾರ ಸ್ಪಷ್ಟ ಇದೆ ನೀನು, ಆದರೆ ಇದು ನಟನೆ ಅಂತ ಹೇಳಿ ಅಲ್ಲಿಂದ ಮೊದಲ ಚಿತ್ ಮೊದಲ ನಾಟಕದಲ್ಲೇ ಬಂಗಾಲಿನ ಒಬ್ಬ ಸಂತ, ಎಲ್ಲ ಕಡೆ ವಿಖ್ಯಾತರು, ಚೈತನ್ಯ ಮಹಾಪ್ರಭು ಅಂತ, ಅವರ ಜೀವನದ ಮೇಲೆ ಒಂದು ಕಥೆ ಇತ್ತು. ಮೂರಂಕಿ ನಾಟಕಗಳು ಆವಾಗೆಲ್ಲ, ಉದ್ದುದ್ದ ಸಂಭಾಷಣೆಗಳು, ಡೈಲಾಗ್ಸ್ ಎಲ್ಲ ಬಾಯ್ ಹಾರ್ಟ್ ಮಾಡಬೇಕು. ಅದು ನನಗೆ ಬರ್ತಿತ್ತು. ಯಾಕಂದರೆ ಮಠದಲ್ಲಿ ಎಲ್ಲೆಲ್ಲ ಭಜನೆಗಳು, ಇದು ಮಂತ್ರಗಳನ್ನೆಲ್ಲ ಬಾಯ್ಪಾಠ ಮಾಡಬೇಕು, ಆ ಆ ಅಭ್ಯಾಸ ಇತ್ತು, ಆ ರೂಢಿ ಇತ್ತು, ಬೇಗ ಬರ್ತಿತ್ತು. ನಂತರ ಗೌತಮ ಬುದ್ಧನ ಮೇಲೆ ಒಂದು ಎರಡನೇ ನಾಟಕ, ಅದು ಮೂರಂಕಿ ನಾಟಕ. ಇನ್ನೊಂದು ಮೂರನೇ ಇದು, ಅದು ಮೂರಂಕಿ ನಾಟಕ. ಅದು ನಮ್ಮ ನನಗೆ ಆಗ ಗೊತ್ತಿರಲಿಲ್ಲ, ಎಸ್ ಎಲ್ ಭೈರಪ್ಪನವರ ನಾಯಿ ನೆರಳು ಚಿತ್ರದ ಆಧಾರದ ಮೇಲೆ ಆ ಹುಡುಗನಿಗೆ ಹಿಂದಿನ ಜನ್ಮದ ನೆನಪಿರ್ತದೆ. ಅವನು ಬಾಲ್ಯದಿಂದ ಅದನ್ನು ಹೇಳ್ತಿದ್ದ, ನನಗೆ ಮದುವೆ ಆಗಿದೆ, ಐದನೇ ವರ್ಷದವನಾಗಿಂದ ಹೇಳ್ತಾ ಇದ್ದಾನೆ, ನನಗೆ ಮದುವೆ ಆಗಿದೆ, ನನ್ನ ಹೆಂಡತಿ ಅಲ್ಲಿದ್ದಾಳೆ ಅಂತ. ಏನಿದು ಐದು ಐದು ಆ ರೀತಿ ಬೆಳ್ಕೊಂಡು ಹೋದರೆ ನಿಜಕ್ಕೂ ಅವನು ಬೆಳೆದ ಮೇಲೂ ಕೂಡ ಅದನ್ನೇ ಹೇಳುವಾಗ ಹಿಂದಿನ ಜನ್ಮದ ನೆನಪಿರುವಂಥ ಒಬ್ಬ ವ್ಯಕ್ತಿ. ಈ ಮೂರು ನಾಟಕಗಳು ನನ್ನನ್ನು ಒಬ್ಬ ಪಕ್ವವಾದ ನಟನನ್ನಾಗಿ ಮಾಡಿದ್ವು. ಅದರ ರಿವ್ಯೂಗಳನ್ನು ವೈ ಎನ್ ಕೆ ಅವರು ಬೆಂಗಳೂರಿನಲ್ಲಿ ಓದಿ, ಬೆಂಗಳೂರಿಗೆ ಬಂದು ಬಂದು ಬಂದ ಬಾ, ಬೆಂಗಳೂರಿಗೆ ಬಂದಾಗ ನನ್ನನ್ನು ಭೇಟಿಯಾಗುವಂಥ ಅವರ ಮೂಲಕ ವೈ ಎನ್ ಕೆ ಅವರ ಮೂಲಕವಾಗಿ ನಾನು ಗಿರೀಶ್ ಕರ್ನಾಡ್ರನ್ನು ಅವರ ಯಯಾತಿ ನಾಟಕದಲ್ಲೂ ಕೂಡ ನಾನು ಪಾರ್ಟ್ ಮಾಡಿದ್ದೆ ಮುಂಬೈನಲ್ಲಿ. ಅವರು ಜಿ ವಿ ಅಯ್ಯರ್ ಅವರ ಪರಿಚಯ ಎಲ್ಲ ಆಗಿ ನನ್ನ ಮೊದಲ ಚಿತ್ರ ಸಂಕಲ್ಪದಲ್ಲಿ ನಾನು ನಟಿಸುವಂಥ ಅವಕಾಶ ಸಿಕ್ತು. ಅದರಲ್ಲಿ ಸಿ ಆರ್ ಸಿಂಹ ಅವರು ಕೂಡ ಒಂದು ಮೇಜರ್ ಪಾತ್ರ ಮಾಡಿದರು. ಆ ಸಂದರ್ಭದಲ್ಲಿ ವೈ ಎನ್ ಕೆ ಅವ್ರ ಜೊತೆಗೆ ನಾನು ಬರ್ತಿದ್ದೆ. ನನಗೆ ಅದರ ನಂತರ ಕೂಡ ಎರಡು ಮೂರು ವರ್ಷದಲ್ಲಿ ಅನೇಕ ಫಿಲ್ಮ್ಗಳು ಬಂದು ಬರ್ತಿದ್ವು, ಬರ್ತಿದ್ದೆ. ಆದರೆ ವೈ ಎನ್ ಕೆ ಅವರು ಹೇಳೋರು, ನನಗೆ ಯಾರೂ ಸ್ನೇಹಿತರೇ ಇರಲಿಲ್ಲ. ಯಾಕಂದರೆ ನಾನು ಶಾಲೆ ಅಂದರೆ ಅಲ್ಲಿ ಕರಾವಳಿಯಲ್ಲಿ ಮಾಡಿದ್ದೆ, ಕ್ಲಾಸ್ಮೇಟ್ಸ್ ಯಾರೂ ಇಲ್ಲ ಬೆಂಗಳೂರಲ್ಲಿ, ಕಾಲೇಜ್ ಮೇಟ್ಸ್ ಯಾರೂ ಇಲ್ಲ, ಸ್ನೇಹಿತರೇ ಇಲ್ಲ. ಕಡೆಗೆ ನಾನು ಸ್ವಲ್ಪ ಹತಾಶೆಯಿಂದ ಏನು ಮಾಡೋದು ಮಿಕ್ಕದ ಸಮಯದಲ್ಲಿ ಬೆಂಗಳೂರಿಗೆ ಬಂದಾಗ ಚಿತ್ರೀಕರಣ ಇಲ್ಲದೆ ಹೋದರೆ, ಅದಕ್ಕೆ Y N K Prajavani Deccan Herald ಅಂತಲ್ಲಿದ್ದರು, ನಂತರ ಕನ್ನಡಪ್ರಭ ಆಗ ಗುಂಪಿಗೆ ಬಂದವರು, ಅಲ್ಲಿ ಹೋಗ್ತಿದ್ದೆ. ಅವರು ಓ ಎಲ್ಲೂ ಹೋಗೋಕಿಲ್ವಾ ನಿಂಗೆ, ಅದಕ್ಕೆ ಇಲ್ಲಿ ಬರ್ತಿದ್ದೀಯಾ, ಒಂದು ಮಾಡುವ ಅಂತ ಹೇಳಿ ಅವರು ನನಗೆ ಇಲ್ಲಿಯ ಪ್ರಸಿದ್ಧ ಲೇಖಕರೆಲ್ಲ ಕಾದಂಬರಿಗಳನ್ನು ಕೊಟ್ಟು, ಅದನ್ನು ಓದು, ನಿನಗೆ ಸುಮಾರು ಹತ್ತು ವರ್ಷ ಮಿಸ್ ಆಗಿಬಿಟ್ಟಿದೆ, You have to catch up with the past, ಅದಕ್ಕೆ the past of literature, cinema, everything here ಅಂತ ಹೇಳಿ ಎಲ್ಲ ಪುಸ್ತಕಗಳನ್ನು ಕೊಟ್ಟು ಅದನ್ನು ನಾನು ಓದುವಂತಾಯಿತು. ಅದರ ನಂತರ ನಂತರ ಕೂಡ ಎಷ್ಟೋ ಕಾದ ತರಾಸು ಅವರ ಮೂರು ಕಾದಂಬರಿಗಳ ಆಧಾರಿತವಾಗಿ ಹಂಸಗೀತೆ, ಆಮೇಲೆ ಬೆಂಕಿಯ ಬಲೆ, ಚಂದ್ರನ ಗೊಂಬೆ, ನಾನು ಬಿಡುಗಡೆಯ ಬೇಡಿ, ಈ ನಾಲ್ಕು ಕಾದಂಬರಿಗಳು. ಹಾಗೆ ನಂತರ ಕೂಡ ಅನೇಕ ಮಹಿಳಾ ಕಾದಂಬರಿಕಾರರ ನಾ ಪುಸ್ತಕಗಳಿಂದ ನಾನು ಹಾಗಾಗಿ ಅಲ್ಲಿಂದ ಪತ್ರಕರ್ತರ ಎಲ್ಲ ಸ್ನೇಹ ಸಿಕ್ತು. ಅಲ್ಲೆಲ್ಲ ಹಿರಿಯ ಪತ್ರಕರ್ತರೆಲ್ಲ ಗುಣಶೀಲ್ ರಾವ್ರವರು, ಆಮೇಲೆ ಸಂಯುಕ್ತ ಕರ್ನಾಟಕದವರು, why V N ಸುಬ್ರಾಯರು, ಹಾಗೆ ನಾರಾಯಣ ಸ್ವಾಮಿಯವರು, ಹೀಗೆ ಎಲ್ಲ ಹಿರಿಯರು, ಆಮೇಲೆ ಅನೇಕ ತರುಣರು. ಅವ್ರ ಜೊತೆ ನನಗೆ ಸ್ನೇಹಿತರೇ ನನ್ನ ಪತ್ರಕರ್ತರಾದರು. ಹಾಗಾಗಿ ನನಗೆ ಬೇರೆ ಸ್ನೇಹಿತರೇ ಇರಲಿಲ್ಲ. ಹಾಗಾಗಿ ನಾನು ಪ್ರ ಅವ್ರ ಜೊತೆ ಪ್ರೆಸ್ ಕ್ಲಬ್ಬಿಗೆ ಹೋಗ್ತಿದ್ದೆ, ಟೇಬಲ್ ಟೆನ್ನಿಸ್ ಆಡ್ತಿದ್ದೆ. ಅಲ್ಲಿಂದ ಅವ್ರ ಹತ್ರ ಕನ್ಸಲ್ಟೇಷನ್, ಅವರು ಹೇಳುವರು, ನಾನು ಕೇಳುವೆ, ಇಲ್ಲಿ ಏನೇನು ನಿಮ್ಮದು ಅಂತ ನನ್ನ ಬಗ್ಗೆ, ನನ್ನ ಅಪ್ರೋಚ್ ಬಗ್ಗೆ ಎಲ್ಲ ಮಾತಾಡೋರು. ಆ ರೀತಿ ಅವರು ಅದು ಒಂದು ವಾರ ಮೊದಲ ದಶಕ, ಎರಡನೇ ದಶಕ ಕಡೆ ಇತ್ತೀಚಿನವರೆಗೆ ಈಗಲೂ ಕೂಡ ನನ್ನ ಆಪ್ತ ಸ್ನೇಹಿತರು ಅಂದರೆ ನನ್ನ ಪತ್ರಕರ್ತ ಮಿತ್ರರ ಸರ್ಕಲ್ ಏನಿದೆ ಅದೇ ನನ್ನ ಹಾಗೆ ಉಳ್ಕೊಂಡು ಬಂದಿದ್ದರಿಂದ free exchange of thoughts. Y N K taught me to be fearless, honest, honest of course, ಆಮೇಲೆ ಫಿಯರ್ಲೆಸ್ ಅನ್ ಏನು ಅನಿಸ್ತದೆ ಅದನ್ನು ಹೇಳಿ ಪ್ರಾಮಾಣಿಕವಾಗಿ ಹೇಳಬೇಕು, ಮಾತ್ರ ಆ ಧೈರ್ಯ ತೋರಿಸ್ಬೇಕು ಅನ್ನೋದು. ಆ ರೀತಿಯಲ್ಲಿ ಒಂದು ರೀತಿ ಗುರುವಿನ ತರುವೆ, ಗುರುವೇ ಬಟ್ ಗುರು ಅಲ್ಲದೆ ಗುರು, ಆ ರೀತಿ ವೈ ಎನ್ ಕೆ ಅವರು ನನ್ನನ್ನು ಬೆಳೆಸಿದ್ದು ಅನ್ನೋದು ಈ ಸಂದರ್ಭದಲ್ಲಿ ಇಷ್ಟೆಲ್ಲ ಪತ್ರಕರ್ತ ಹಿರಿಯ ಪತ್ರಕರ್ತರೆಲ್ಲ ಬಂದಾಗ ಇದು this is ನನ್ನ ನಿಮಗೆ ಒಂದು ನನ್ನ ನಮನ ಎಲ್ಲ ಪತ್ರಕರ್ತ ಮಿತ್ರರಿಗೆ ಪತ್ರ, ಯಾಕಂದರೆ your profession is the most difficult one. I have seen cubs ಅಂತ ಜಾಯ್ನ್ ಆಗೋವ್ರಿಗೂ ಹೇಗೆ ರಾತ್ರಿ ರಾತ್ರಿ ಕೆಲಸ ಮಾಡೋರು, ನಿದ್ದೆ ಇಲ್ಲ. I I have seen that life of those boys, youngsters and all. ಆ ಕಾಲದಿಂದ ಎಷ್ಟು what what kind of hard work, ನಮ್ಮದು ಏನೂ ಇಲ್ಲ ಇದರ ಮುಂದೆ ಅಂತ ಅನಿಸೋದು. ಫ್ರಮ್ that time ಅಂದು ಆಮೇಲೆ ಪ್ರೆಸ್ ಹತ್ರ ಹೆಂಗೆ how the newspaper comes out ಎಲ್ಲ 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 ಕಲ್ತ್ಕೊಂಡಿದ್ದು. ಸೊ ಆ ರೀತಿ ಒಡನಾಟ ಪ್ರಾರಂಭವಾಗಿ which has really kept me in good state, abreast of times and confident that what of putting confident of putting across my views fearlessly. ಈ ಸಂದರ್ಭದಲ್ಲಿ
ಬಟ್ ಇದ್ರ ಜೊತೆಗೆ ಒಂದೇನೆಂದರೆ, ನೀವು ಇವತ್ತಿಗೂ ಎಲ್ಲ ಪತ್ರಿಕೆಗಳನ್ನು ಓದುವವರು, ಅದರಲ್ಲೂ ಪತ್ರಿಕೆಯ ಸಂಪಾದಕೀಯ ಪುಟ ಓಪೆಡ್ ಅಂತ ಹೇಳ್ತಾರಲ್ಲ, ಆ ಪುಟವನ್ನು ಓದ್ತೀರಿ.
ಹಾಂ
ಆಮೇಲೆ ನಾನು ಆಗ ನೀವು ರವಿ ಹೆಗ್ಡೆ ಅವ್ರ ಹತ್ರ ಮಾತಾಡ್ತಿದ್ದನ್ನು ನೋಡಿದೆ.
ಹಾಂ
ರವಿ ಹೆಗ್ಡೆ ಅವರು ಒಂದು ಒಂದು ವರ್ಡ್ ಯೂಸ್ ಮಾಡಿದರು, ಜಿಯೋ ಪೊಲಿಟಿಕಲ್ ವ್ಯೂ ಅಂತ.
ಸೊ ನಿಮಗೆ ಇಡೀ ಜಗತ್ತಿನ ವಿಚಾರಗಳು ಮತ್ತು ಅದ್ರ ಬಗ್ಗೆ ನಿಮ್ಮ ಇಂಟರ್ಪ್ರಿಟೇಷನ್ಸ್ ಎಲ್ಲ ಗೊತ್ತಿರುತ್ತೆ. ಬಹುಶಃ ಪತ್ರಿಕೆಯ ಒಡನಾಟ, ಪತ್ರಕರ್ತರ ಒಡನಾಟದಿಂದ ಇದು ಬಂದಿರ್ಬೋದು.
ಹೌದು, ಅದೇ ಅದೇ because ಇದು ಅವ್ರ ಜೊತೆ ಪತ್ರಕರ್ತರ ಜೊತೆ ಮಾತಾಡಬೇಕು ಅಂದರೆ ಕೆಲವರು ಈಗ ಬರೀ ಸಿನಿಮಾದ ಮಾತ್ರವಲ್ಲ, ಅವರೆಲ್ಲ ಹೇಳು ಒಂದೊಂದು ಸಲ ಸಲ ಎಷ್ಟು ಆತ್ಮೀಯತೆ ಇತ್ತಂದ್ರೆ ಅವ್ರು, ಏ ಅನಂತ್ ಇಂಥ ಫಿಲ್ಮ್ ಮಾಡಬೇಡಪ್ಪ, ಏನು ಇಂಥ ಫಿಲ್ಮು ಇಂಥ ರೋಲು ಎಲ್ಲ ಮಾಡಬೇಡ ಅಂತ ಅಷ್ಟು ಸ್ವಾತಂತ್ರ್ಯ ಇತ್ತು ಅವರಿಗೆ ನನ್ನ ಹತ್ರ. The same time I I grew up with knowledge. ಅದು ಕ ಅದೊಂದು ಅದರಿಂದಲೇ ನಾನು ಬಹುಶಃ ರಾಜಕೀಯದ ಕಡೆ ಒಲವು ತೋರಿಸ್ಕೊಂಡು ರಾಜಕೀಯದ ಜೊತೆ ಒಂದು ಪಕ್ಷದ ಜೊತೆ, ಯಾಕಂದರೆ ಈ ಪಕ್ಷ ಆ ಪಕ್ಷ ಅಂತಲ್ಲ, ನಾವು we have to take a stand whichever whatever party, ಒಂದು take a stand and be stand for it and work for it ಅನ್ನೋದು ಒಂದು ಭಾವನೆ ನಂದು, ಕಮಿಟ್ಮೆಂಟ್ ಅದು. Because that's a duty to to the nation. It's not about me or be becoming M L A, M L C ಅಥವಾ ಮಂತ್ರಿ ಅಲ್ಲ. You have to work for some cause. ಆವಾಗಲೇ life becomes, I mean life has some goal, some ಏನೋ ಅಚೀವ್ ಮಾಡೋಕ್ಕೆ ಒಂದು ಸಾಧ್ಯತೆ ಇದೆ ಅನ್ನೋ ಆ ನಂಬಿಕೆಯಿಂದ ನಾನು ಅಲ್ಲೂ ಕೂಡ ಹಾಗಾಗಿದೆ. ಬಟ್ the through out this but ಈಗ ನಾವು ನೀವು ಇತ್ತೀಚೆಗೆ ಕಳೆದ ಒಂದು ನಾಲ್ಕೈದು ವರ್ಷದಿಂದ ಓದೋದು ಕಡಿಮೆ ಮಾಡಿದ್ದೀನಿ. ಯಾಕಂದರೆ ರವಿ ಹೆಗಡೆಯವರು ಹೇಳಿದಾಗ ಏನಾಗಿದೆ, over time five decades of reading reading reading, ಈಗ ಟೈಟಲ್ ನೋಡಿದ್ರ ಕೂಡಲೇ ನನಗೆ ಗೊತ್ತಾಗ್ತದೆ ಇವ್ರು ಏನು ಬರೆದಿದ್ದಾರೆ. ಅಟ್ the same time ಅದು what is what is which side of ಯಾವ ಇವನು ಯಾವ ಕಡೆ ಇದ್ದಾನೆ, ಅಮೆರಿಕಾ ಕಡೆ ಇದ್ದಾನೋ ಇಂಡಿಯಾ ಕಡೆ ಇದ್ದಾನೋ, ಇಂಡಿಯಾ ಕಡೆ ಇದ್ದಾನೋ ರಷ್ಯಾ ಕಡೆ ಇದ್ದಾನೋ, ಅಥವಾ ಯುರೋಪ್ ಕಡೆ ಇದ್ದಾನೋ ಇಂಡಿಯಾ ಕಡೆ ಇದ್ದಾನೋ, ಇಂಡಿಯಾ ಕಡೆ ಇದ್ದಾನೋ ಪಾಕಿಸ್ತಾನ ಕಡೆ ಇದ್ದ ಇದ್ದಾನೋ, ಯಾಕೆ ಹಿಂಗೆ ಬರೀತಿದ್ದಾನೆ ಇವನು? I I don't have read caption ಓದಿದ ಕೂಡಲೇ ಅಲ್ಲಿ ಒಂದು ನೋಡಿದ ಕೂಡಲೇ ಗೊತ್ತಾಗ್ಬಿಡ್ತದೆ. ಸೊ ಅಂದರೆ that is a progression of last.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.